Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ತುಂಬ ಜನ ಕೇಳ್ತಾ ಇದ್ದಂಥ ಪ್ರಶ್ನೆ ಅಂತಂದರೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ದು ಏನೀಗ ಆಲ್ರೆಡಿ ಪರೀಕ್ಷೆ ಆಗಿದೆ. ಸೊ ಆ ಪರೀಕ್ಷೆಯಲ್ಲಿ compulsory kannada ಎಕ್ಸಾಮನ್ನು ಬರೆದು ಪಾಸಾದವರಿಗೆ ಸರ್ಟಿಫಿಕೇಟನ್ನು ಯಾವಾಗ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಲಿಂಕನ್ನು ಬಿಡ್ತಾರೆ ಅಂತ ಕೇಳ್ತಾ ಇದ್ರಿ. ಸೊ ಯಾಕಂತಂದರೆ ಈಗ ಆಲ್ರೆಡಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಸೊ ಕಡ್ಡಾಯ ಕನ್ನಡ ಒಂದು ಪರೀಕ್ಷೆಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕಾಗುತ್ತೆ. ಸೊ ಹಾಗೆ ನೆಕ್ಸ್ಟು ಪಿ ಡಿ ಒ ಪರೀಕ್ಷೆಗೂ ಕೂಡ ನೀವು ಏನಾದರೂ ಕಡ್ಡಾಯ ಕನ್ನಡ ಪ ಪ್ರಮಾಣ ಪತ್ರವನ್ನು ಬರೆಯಲ್ಲ, ಎಕ್ಸಾಮ್ ಬರೆಯಲ್ಲ ಅಂತಂದರೆ ನಿಮ್ಗೆ ವಿನಾಯಿತಿಯನ್ನು ನೀಡಿದೆ ಈಗ already K P S C. So ಅದಕ್ಕೂ ಕೂಡ ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆಯ ಒಂದು ಪಾಸ್ ಆಗಿರೋ ಪ್ರಮಾಣ ಪತ್ರ ಅವಶ್ಯಕತೆ ಇರೋದ್ರಿಂದ ಈಗ ಆಲ್ರೆಡಿ K P S C ತನ್ನ ವೆಬ್ಸೈಟಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯ ಒಂದು ಲಿಂಕನ್ನು ಬಿಡುಗಡೆ ಮಾಡಿದೆ. ಪ್ರಮಾಣ ಪತ್ರದ ಲಿಂಕು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಏನು ಅನ್ನೋ ಎಲ್ಲ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ ನೀವು ಗೂಗಲ್ ಮೂಲಕ ಈ ರೀತಿ K P S C ಅಂತ ಕೆ ಪಿ ಎಸ್ ಸಿಯ ವೆಬ್ಸೈಟ್ಗೆ ಬಂದ ನಂತರ ಫಸ್ಟ್ ನಿಮಗೆ ಇಲ್ಲಿ ಲಿಂಕ್ ಸಿಗುತ್ತೆ. Link to download Kannada compulsory certificate R P C ಅಂತ ಇದೆ. ಇಲ್ಲಿ ನೀವು ಇದನ್ನು ಕ್ಲಿಕ್ ಮಾಡಿದ್ರಿ ಅಂತಂದರೆ ಡೈರೆಕ್ಟಾಗಿ ನಿಮಗೆ ಲಾಗಿನ್ಗೆ ಹೋಗ್ತೀರಾ. ಲಾಗಿನ್ಗೆ ಹೋದ್ಮೇಲೆ ನೀವು ನೀವು ಆಲ್ರೆಡಿ ನಿಮ್ಮ ಒಂದು ಏನೇನು ಲಾಗಿನ್ ಆಗಿರ್ತೀರ ಒ ಟಿ ಆರ್ಗೆ. ಸೊ ಇಲ್ಲಿ ನಿಮ್ಮ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಈ ಎರಡನ್ನು ಹಾಕಬೇಕಾಗುತ್ತೆ. ಯೂಸರ್ ನೇಮ್ ಏನಿದೆ ಆ್ಯಸ್ it is, password ಕೂಡ ಅದು ಆಟೋಮೆಟಿಕ್ ಇದ್ದರೆ ನಿಮ್ಮ ಮೊಬೈಲಲ್ಲಿ ಆಟೋಮೆಟಿಕ್ ತೊಗೊಳುತ್ತೆ. ಸೊ ದಯವಿಟ್ಟು ಯೂಸರ್ ನೇಮು ಮತ್ತು ಪಾಸ್ವರ್ಡನ್ನು ಕರೆಕ್ಟಾಗಿ ಹಾಕಿ. ಕೆಲವರು ಯೂಸರ್ ನೇಮ್ ಪಾಸ್ವರ್ಡನ್ನು ಮರ್ತಿದ್ರಿ ಅಂತಂದರೆ ಮತ್ತೆ ಫಾರ್ಗೆಟ್ ಪಾಸ್ವರ್ಡ್ ಕೊಟ್ಟು ಇನ್ನೊಂದು ಸಲ ನೀವು ಲಾಗಿನ್ ಆಗಿ ಆ್ಯಂಡ್ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿದ ನಂತರ ನಿಮಗೆ ಡೈರೆಕ್ಟಾಗಿ ಸರ್ಟಿಫಿಕೇಟ್ ಲಿಂಕಿಗೆ ನೀವು ಹೋಗ್ತೀರಾ. ಇದಾದ ನಂತರ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಬರುತ್ತೆ. ಆ್ಯಂಡ್ I have submitted ಅಂತ ಕೊಟ್ಟ ಮೇಲೆ ಓಕೆ ಆದಮೇಲೆ ಇಲ್ಲಿ ನೀವು ನೇರವಾಗಿ ನೀವೊಂದು ಇಲ್ಲಿ ಇಲ್ಲೊಂದು ಇದು ಕಾಣುತ್ತೆ ನಿಮಗೆ, ಏನು ಅಂತಂದರೆ ಕಡ್ಡಾಯ ಕನ್ನಡ ಪ್ರಮಾಣ ಪತ್ರ ಅಂತ. ನೀವು ಅರ್ಜಿ ಸಲ್ಲಿಸಿರೋ ಯಾವ್ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಿದರೆ ಅದೆಲ್ಲ ಡೀಟೇಲ್ಸ್ ಸಿಗುತ್ತೆ. ಸೊ ಅದರ ಜೊತೆ ಇಲ್ಲಿ ನಿಮಗೆ ಕಡ್ಡಾಯ ಕನ್ನಡ ಪ್ರಮಾಣ ಪತ್ರ ಅಂತ ಒಂದು ಆಪ್ಷನ್ ಇದೆ. ಡೈರೆಕ್ಟ್ ಅದನ್ನು ಕ್ಲಿಕ್ ಮಾಡೋ ಮೂಲಕ ಇಲ್ಲಿ ನೀವು ಯಾವ ಎಕ್ಸಾಮಿಗೆ ಬರೆದಿದ್ರಿ ಆ್ಯಂಡ್ ಅದರ ಸರ್ಟಿಫಿಕೇಟು ಈಗ ಇಲ್ಲಿ ನೋಡ್ಬೋದು. ವ್ಯೂ ಸರ್ಟಿಫಿಕೇಟ್ ಕೊಟ್ಟರಿ ಅಂತಂದರೆ ಡೈರೆಕ್ಟಾಗಿ ನಿಮಗೆ ಈ ರೀತಿ ಸರ್ಟಿಫಿಕೇಟ್ ಬಂದುಬಿಡುತ್ತೆ. ಸೊ ಆಯಿತಾ, ಇಷ್ಟು ಈಸಿಯಾಗಿ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡಿ ಈ ರೀತಿಯಾಗಿ ನೀವು compulsory kannada ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೋದು. And H K non H K ಎರಡೂ ಕೂಡ ಸರ್ಟಿಫಿಕೇಟು ಬಿಟ್ಟಿದ್ದಾರೆ. ಯಾರೆಲ್ಲ ಸಿ ಟಿ ಐ ಪರೀಕ್ಷೆಯಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆದು ಪಾಸಾಗಿದ್ದರೆ ಎಲ್ಲರೂ ಕೂಡ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ಪಾಸಾಗಿರೋ ಸರ್ಟಿಫಿಕೇಟನ್ನು ತೆಗೆದುಕೊಂಡು ಇಟ್ಕೊಳ್ಳಿ. ಇದು ನಿಮಗೆ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ವ್ಯಾಲಿಡಿಟಿ ಇರುತ್ತೆ ಇದ್ರದ್ದು. ಸುಮಾರು ಇಲ್ಲಿಂದ ಅಂದರೆ ಮೂರು ವರ್ಷ ವ್ಯಾಲಿಡಿಟಿ ಇರುತ್ತೆ. ಅದಾದಮೇಲೆ ಮತ್ತೆ ನೀವು ಎಕ್ಸಾಮನ್ನು ಬರೀಲೇಬೇಕಾಗುತ್ತೆ compulsory kannada. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.